ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಬನ್ನಿ ಸ್ನೇಹಿತರೆ, ಇವತ್ತು ನಾನು ನಿಮ್ಮನ್ನು ಒಂದು ವಿಶೇಷವಾದಂತಹ ದೇವಾಲಯಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಅಫ್ಕೋರ್ಸ್ ಗೂಗಲ್ ಮ್ಯಾಪ್ ನಿಮ್ ಕರೆದುಕೊಂಡು ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ಈ ದೇವಾಲಯದ ಗ್ಲಿಂಪ್ಸಸ್ ಅಂದ್ರೆ ಸುಳಿವು, ದೇವಾಲಯದ ಒಂದು ನೋಟ ತಿಳಿಸ್ಕೊಡ್ತಾ ಇದ್ದೀನಿ. ವಾತಾವರಣ ನೋಡಿ ನೀವು ಈ ದೇವಾಲಯಕ್ಕೆ ಪ್ಲಾನ್ ಮಾಡಿ, ಪ್ರವಾಸ ಮಾಡೋದಕ್ಕೆ ಪ್ಲಾನ್ ಮಾಡಿ. ಅಂದ್ರೆ ತುಂಬಾ ಬೇಸಿಗೆ ಕಾಲದಲ್ಲಿ ಈ ಒಂದು ಜಾಗಕ್ಕೆ ಭೇಟಿ ಕೊಡುವಂತಹ ಪ್ಲಾನ್ ಅನ್ನ ಮಾಡಬೇಡಿ. ಏಕೆಂದ್ರೆ ಇಲ್ಲಿ ತುಂಬಾನೇ ಬಿಸಿಲು ಇರುತ್ತೆ. ಹಾಗೇನೆ ಸಮ್ಮರ್ ಟೈಮಲ್ಲಂತೂ ತುಂಬಾನೇ ಕಷ್ಟ ಆಗುತ್ತೆ ಪ್ರ ಪ್ರಯಾಣ ಮಾಡೋದಕ್ಕಿರ್ಬೋದು ಅಥವಾ ಅಲ್ಲಿ ಉಳ್ಕೊಳ್ಳೋದಕ್ಕಿರ್ಬೋದು, ಊಟ ತಿಂಡಿ ಎಲ್ಲದಕ್ಕೂ ಕೂಡ ತುಂಬಾನೇ ಕಷ್ಟ ಆಗುತ್ತೆ ಸಮ್ಮರ್ ಟೈಮಲ್ಲಿ. ಆದ್ರಿಂದ ಆ ವಾತಾವರಣದ ಒಂದು ಸಂ ಸಂದರ್ಭ ನೋಡ್ಕೊಂಡು ನೀವು ಈ ಒಂದು ಜಾಗಕ್ಕೆ ಪ್ರವಾಸವನ್ನ ಪ್ಲಾನ್ ಮಾಡಿ. ಬನ್ನಿ, ಇನ್ನೂ ತಡ ಮಾಡೋದು ಬೇಡ, ದೇವಾಲಯ ನೋಡೋಣ. ಈ ದೇವಾಲಯ ಇರುವಂತಹದು ರಾಯಚೂರು ಜಿಲ್ಲೆಯಲ್ಲಿ. ಸ್ನೇಹಿತರೆ, ನಮ್ಗೆಲ್ಲ ಗೊತ್ತು ರಾಯಚೂರು ಜಿಲ್ಲೆಯಲ್ಲಿ ತುಂಬಾನೇ ಬಿಸಿಲಿರುತ್ತೆ ಸಮ್ಮರ್ ಟೈಮಲ್ಲಿ. ಹಾಗೇನೆ ಮಂತ್ರಾಲಯಕ್ಕೆ ಭೇಟಿ ಕೊಡುವವರು ಕೂಡ ಆ ಡಿಸೆಂಬರ್, ಜನವರಿ, ಫೆಬ್ರವರಿ ಈ ಸಂದರ್ಭದಲ್ಲೇ ಪ್ಲಾನ್ ಮಾಡಿ. ಯಾಕೆಂದ್ರೆ ಆ, ಅಷ್ಟು ಬಿಸಿಲು ನಿಮ್ಗೆ ತಾಕಲ್ಲ. ಇನ್ನು ದೇವಾಲಯದ ಹೆಸರು ಬಂದು, ನಾವೀಗ ಭೇಟಿ ಕೊಡ್ತಾ ಇರುವಂತಹ ದೇವಾಲಯ ಬಂದು ಬಿಚ್ಚಾಲಿ ದೇವಾಲಯ. ಇದನ್ನ ಆ ಬಿಚ್ಚಾಲಿ ಅಂತಾರೆ, ಬಿಚ್ಚಾಲಿ ಅಂತಾರೆ. ಈ ದೇವಾಲಯದ ಆ ಒಂದು ಅಪರೂಪವಾದಂತಹ ಒಂದು ಕಥೆಯ ಜೊತೆಗೆ ದೇವಾಲಯ ನೋಡ್ತಾ ಇದೀವಿ ನಾವೀಗ ಆ ದೃಶ್ಯದಲ್ಲಿ. ಈ ಒಂದು ದೇವಾಲಯವನ್ನ ಬಾಳೆಹಣ್ಣು ಮತ್ತು ಬೆಲ್ಲದಿಂದಾನೇ ತಯಾರು ಮಾಡಿದ್ದಾರೆ ಅನ್ನುವಂತಹದನ್ನು ಕೂಡ ನಾನು ನಾನು ನೋಡಿದೆ. ಅದನ್ನೇ ದೇವಾಲಯದಲ್ಲೂ ಕೂಡ ಹಾಕಿದ್ರು. ಇನ್ನು ತುಂಗಭದ್ರಾ ನದಿಯ ದಡದ ಮೇಲೆ ಇದೆ ಈ ದೇವಾಲಯ. ಈ ಸಂಪೂರ್ಣ ದೇವಾಲಯ ಭೂಮಿಯ ತಳಭಾಗದ ಐದರಿಂದ ಆರು ಫೀಟ್ ಅಷ್ಟು ಆ ಆರು ಫೀಟ್ ಭೂಮಟ್ಟಕ್ಕಿಂತ ಕೆಳಗಡೆ ಇದೆ. ಇಲ್ಲಿಗೆ ಭೇಟಿ ನೀಡುವಂತಹ ಭಕ್ತರು ಈ ಮಟ್ಟವನ್ನ ಇಳಿದು, ಅಂದ್ರೆ ಈ ಒಂದು ಐದರಿಂದ ಆರು ಫೀಟ್ ಭೂಮಟ್ಟದಿಂದ ಕೆಳಗಡೆ ಏನಿದೆ ಅಲ್ಲಿಗೆ ಇಳಿದು ದೇವಾಲಯ ದರ್ಶನ ಮಾಡ್ಕೊಳ್ಬೇಕು. ಇಲ್ಲಿ ನಾವು ವಿಶೇಷವಾಗಿ ನೋಡುವಂತಹದ್ದು ಗಣೇಶ, ನಾಗದೇವತೆಗಳನ್ನ. ಸ್ನೇಹಿತರೆ, ನಾವೀಗ ನೋಡ್ತಾ ಇರುವಂತಹದ್ದು ಬಿಚ್ಚಾಳಮ್ಮ ದೇವಾಲಯವನ್ನ. ನಮ್ಗೆಲ್ಲ ಗೊತ್ತಿರೋ ಹಾಗೆ ರಾಯರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ಕುಲದೇವತೆ ಬಿಚ್ಚಾಳಮ್ಮ. ಈ ಬಿಚ್ಚಾಲಿಯಲ್ಲಿರ್ತಕ್ಕಂತಹ ಈ ದೇವಿಯನ್ನ ರಾಯರು ಆರಾಧನೆ ಮಾಡ್ತಾ ಇದ್ರು. ಹಾಗೇನೆ ಆ ಕುಲದೇವತೆಯನ್ನ ಸ್ಮರಿಸುತ್ತಾ ಪೂಜೆಯನ್ನ ಸಲ್ಲಿಸುತ್ತಾ ಆ ನಂತರ ತುಂಗಭದ್ರಾ ನದಿಯಲ್ಲಿ ಆ ಮಿಂದು ಈ ಒಂದು ಸ್ಥಳದಲ್ಲೇನೆ ಅವರು ತಪಸ್ಸನ್ನ ಮಾಡ್ತಾ ಇದ್ರು ಅಥವಾ ಜಪವನ್ನ ಮಾಡ್ತಾ ಇದ್ರು ಅನ್ನೋ ಇತಿಹಾಸ ಕೂಡ ನಮ್ಗೆ ಹೇಳುತ್ತೆ. ಇನ್ನು ಬಿಚಾಲಿಯಲ್ಲಿರ್ತಕ್ಕಂತಹ ಈ ದೇವಾಲಯವನ್ನ ನಿರ್ಮಾಣ ಮಾಡಿದ್ದು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಅನ್ನೋದನ್ನು ಕೂಡ ನಾವು ದೇವಾಲಯದ ಆವರಣದಲ್ಲಿ ನೋಡ್ತೀವಿ. ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಮೊದಲಿಗೆ ಬಿಚ್ಚಾಳಮ್ಮನ ದರ್ಶನವನ್ನ ಮಾಡಿಕೊಂಡು ಆ ನಂತರ ತುಂಗಭದ್ರಾ ನದಿಯ ದಡದಲ್ಲಿರ್ತಕ್ಕಂತಹ ಹತ್ತತ್ರನೇ ಇದೆ ಪಕ್ಕ ಪಕ್ಕನೆ ತುಂಗಭದ್ರಾ ನದಿಯಲ್ಲಿ ನದಿಯ ದಡದಲ್ಲಿರ್ತಕ್ಕಂತಹ ರಾಯರ ಏಕಶಿಲಾ ಬೃಂದಾವನವನ್ನ ಭೇಟಿಯನ್ನ ಮಾಡ್ತಾರೆ, ಹಾಗೆ ದರ್ಶನವನ್ನ ಕೂಡ ಮಾಡ್ಕೊಳ್ತಾರೆ.
ಸ್ನೇಹಿತರೆ, ಆ ಯಾರೆಲ್ಲ ಮಂತ್ರಾಲಯಕ್ಕೆ ಬರ್ತಾರೋ ಅವರೆಲ್ಲರೂ ಕೂಡ ತುಂಗಭದ್ರಾ ನದಿಯ ದರ್ಶನವನ್ನ ಮಾಡ್ಕೊಂತಾರೆ. ಹಾಗೆ ತುಂಗಭದ್ರಾ ನದಿಯಲ್ಲಿ ತೀರ್ಥ ಸ್ನಾನವನ್ನ ಮಾಡ್ತಾರೆ. ಆ ನಂತರ ರಾಯರ ದರ್ಶನವನ್ನ ಮಾಡ್ತಾರೆ. ನಾವಿಲ್ಲಿ ನೋಡ್ತಾ ಇರೋದು ತುಂಗಭದ್ರಾ ನದಿಯ ದಡೆಯ ಮೇಲೆ ನಿಂತಿದೀವಿ ನಾವೀಗ.
ಇನ್ನು ಇಲ್ಲಿ ರಾಯರ ಒಂದು ಬೃಂದಾವನವನ್ನ ನಿರ್ಮಾಣ ಮಾಡೋದಕ್ಕೂ ಕೂಡ ನಾವು ಇತಿಹಾಸವನ್ನ ಕಾಣ್ತೀವಿ.
ಇಲ್ಲಿ ಏಕಶಿಲಾ ಆ ವಿಗ್ರಹವನ್ನ ನೋಡ್ತೀವಿ.
ಯಾಕೆಂದ್ರೆ ಅಪ್ಪಣ್ಣಾಚಾರ್ಯರು ಮತ್ತು ರಾಘವೇಂದ್ರ ಸ್ವಾಮಿಗಳು ತುಂಬಾನೇ ಆಪ್ತ ಆಪ್ತರಾಗಿರ್ತಾರೆ. ಹಾಗೇನೆ ಆ ರಾಯರ ಆಪ್ತ ಶಿಷ್ಯರು ಕೂಡ ಆಗಿದ್ರು ಅಪ್ಪಣ್ಣಾಚಾರ್ಯರು. ಅಪ್ಪಣ್ಣಾಚಾರ್ಯರ ಒಂದು ಅಪ್ಪಣ್ಣಾಚಾರ್ಯರು ನೆಲೆಸಿದ್ದಂತಹ ಒಂದು ಮನೆಯ ದೃಶ್ಯಗಳನ್ನು ಕೂಡ ನಾನು ನಿಮ್ಗೆ ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಅಂತ ಭಿಕ್ಷೆ ತಗೊಂಡು ಬರ್ತಾ ಇದ್ರು. ಬಂದಿರ್ತಕ್ಕಂತ ಅಕ್ಕಿ ಮತ್ತು ಬೇಳೆನ ಒಂದು ಬಟ್ಟೆ ಗಂಟಲು ಕಟ್ಟಿ ಈ ಬೃಂದಾವನ ಕಾಣ್ತಾ ಇದೆ ನಿಮ್ಗೆ.
ಇಲ್ಲಿ ನಾವು ನೋಡ್ತಾ ಇರುವಂತಹದ್ದು ಅಪ್ಪಣ್ಣಾಚಾರ್ಯರು ಏಕಶಿಲಾ ಬೃಂದಾವನವನ್ನ ನಿರ್ಮಾಣ ಮಾಡಿದಂತಹ ಜಾಗ.
ಅದರ ಹಿಂದೆ ಅಪಣಾತರ ಕಾಲದಲ್ಲಿ ಸ್ವಲ್ಪ ಹಳ್ಳಿ ವೃಕ್ಷ ಇತ್ತು. ಆ ವೃಕ್ಷ ಇಲ್ಲೆಲ್ಲ ಬಿದ್ದೋದ್ರೆ ಆ ವೃಕ್ಷಕ್ಕೆ ರಂಬೆಗೆ ತೂಗಿ ಹಾಕ್ತಾರೆ. ಮಕ್ಕಳು ತಂದಿರ್ತಕ್ಕಂತ ಅಕ್ಕಿ ಮತ್ತು.
ತುಂಗಭದ್ರಾ ನದಿಯ ದಡದ ಮೇಲೆ ಸುಮಾರು ಹನ್ನೆರಡು ವರ್ಷಗಳ ಕಾಲ ಆ ಪ್ರತಿನಿತ್ಯ ಇಲ್ಲಿ ನದಿಯಲ್ಲಿ ಮಿಂದು ರಾಯರು ಬಿಚ್ಚಾಳಮ್ಮನ ದರ್ಶನವನ್ನ ಪಡೆದು ನಂತರ ಆ ಜಪವನ್ನ ಮಾಡ್ತಾ ಇಲ್ಲಿ ಧ್ಯಾನವನ್ನ ಮಾಡ್ತಾ ಸುಮಾರು ಹನ್ನೆರಡು ವರ್ಷಗಳ ಕಾಲ ಇಲ್ಲಿ ನೆಲೆಸಿದ್ರು ಅನ್ನೋ ಒಂದು ಇತಿಹಾಸ ಕೂಡ ನಮ್ಗೆ ಹೇಳುತ್ತೆ. ಇಲ್ಲಿ ಜಪದ ಕಟ್ಟೆಯನ್ನ ಕೂಡ ನಾವು ನೋಡ್ತಾ ಇದ್ವಿ. ಇಲ್ಲಿ ರಾಯರು ಅಪ್ಪಣ್ಣಾಚಾರ್ಯರು ಪ್ರತಿನಿತ್ಯ ತುಂಗಭದ್ರಾ ನದಿಯನ್ನ ದಾಟಿ ಈಜಿ ದಾಟಿ ರಾಯರ ಬೃಂದಾವನವನ್ನ ದರ್ಶನ ಮಾಡಿಕೊಂಡು ಬರ್ತಾ ಇರ್ತಾರೆ. ಈ ರೀತಿಯಾಗಿ ಇರ್ಬೇಕಾದ್ರೆ ರಾಯರು ಒಮ್ಮೆ ಅಪ್ಪಣ್ಣಾಚಾರ್ಯರ ಕನಸಿನಲ್ಲಿ ಬಂದು, ಇಷ್ಟು ದೂರ ನೀನು ನನಗಾಗಿ ಬರ್ಬೇಕಾಗಿಲ್ಲ, ನೀನಿರುವಂತಹ ಸ್ಥಳದಲ್ಲಿಯೇ ನಾನು ಜಪ ಮಾಡ್ತಾ ಇದ್ದಂತಹ ಸ್ಥಳದಲ್ಲಿಯೇ ನನಗಾಗಿ ಒಂದು ಬೃಂದಾವನವನ್ನ ನಿರ್ಮಾಣ ಮಾಡು, ನಾನು ಅಲ್ಲಿಯೇ ಬಂದು ನೆಲೆಸುತ್ತೇನೆ ಎನ್ನುವಂತಹ ಮಾತನ್ನ ಕನಸಿನಲ್ಲಿ ಹೇಳ್ತಾರೆ. ಆ ಕಾರಣಕ್ಕೇನೆ ಇಲ್ಲಿ ಏಕಶಿಲಾ ಆ ಬೃಂದಾವನವನ್ನ ಅಪ್ಪಣ್ಣಾಚಾರ್ಯರು ನಿರ್ಮಾಣ ಮಾಡ್ತಾರೆ. ಇಲ್ಲಿ ನಾವು ನೋಡ್ತಾ ಇರುವಂತಹದ್ದು ಆ ಜಪದ ಕಟ್ಟೆಯನ್ನ. ಇಲ್ಲಿ ಶಿಷ್ಯರಿಗೆ ಅವರು ಬೋಧನೆಯನ್ನ ಮಾಡ್ತಾ ಇದ್ದಂತಹ ಜಾಗ ನೋಡ್ತಾ ಇದ್ವಿ. ಹಾಗೆ ಅದ್ಭುತವಾದಂತಹ ಗಣೇಶ ನಾಗದೇವತೆಗಳನ್ನ ಕೂಡ ನೋಡ್ತೀವಿ ನಾವು. ಈ ಒಂದು ಜಾಗದಲ್ಲಿನೇ ಆ ಗುರು ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯ ಮತ್ತು ಇತರ ಶಿಷ್ಯರಿಗೆ ಬೋಧನೆಯನ್ನ ಮಾಡ್ತಾ ಇದ್ರು ಅನ್ನುವಂತಹ ಸ್ಥಳವನ್ನ ಕೂಡ ನಾವು ನೋಡ್ತಾ ಇದ್ವಿ. ಇಲ್ಲಿ ರಾಯರು ಹಾಗೆ ಅಪ್ಪಣ್ಣಾಚಾರ್ಯರು ಆ ಒಂದು ಸಂಭಾಷಣೆಯನ್ನ ಮಾಡ್ತಾ ಇರೋ ಹಾಗೆ ಒಂದು ಇದನ್ನ ಕೂಡ ನಾವು ನೋಡ್ತಿದ್ವಿ. ಹಾಗೇನೆ ರಾಯರಿಗೆ ಬಳಸುತ್ತಿದ್ದಂತಹ ಒರಳುಕಲ್ಲು ಕೂಡ ನಾವು ನೋಡ್ತಾ ಇದ್ವಿ. ಅಪ್ಪಣ್ಣಾಚಾರ್ಯರು ರಾಯರಿಗೆ ಇಷ್ಟವಾದಂತಹ ಊಟವನ್ನು ಕೂಡ ಈ ಜಾಗದಲ್ಲಿ ಮಾಡಿಕೊಡ್ತಾ ಇದ್ರು. ಹಾಗೇನೆ ಆ ರಾಯರಿಗೆ ಬಳಸುತ್ತಿದ್ದಂತಹ ಒರಳುಕಲ್ಲು ಕೂಡ ನಾವು ಈಗಲೂ ಕೂಡ ಈ ಜಾಗದಲ್ಲಿ ಕಾಣಬಹುದು.
ಇನ್ನು ಅಪ್ಪಣ್ಣಾಚಾರ್ಯರ ಮನೆ ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ವಲ್ವಾ, ಇದೇನೆ ಅಪ್ಪಣ್ಣಾಚಾರ್ಯರ ಮನೆ. ಗುರು ರಾಘವೇಂದ್ರ ಸ್ವಾಮಿಗಳ ಪ್ರಿಯ ಶಿಷ್ಯರು ಇವರು. ಅವರ ಮನೆಯಲ್ಲಿ ಈಗ ಅಲ್ಲಿ ನಡೆದಂತಹ ಘಟನೆಗಳ ಫೋಟೋಗಳನ್ನ ಕೂಡ ಆ ಮನೆಯಲ್ಲಿ ಹಾಕಿದ್ದಾರೆ. ಹಾಗೇನೆ ಮತ್ತೊಂದು ವಿಶೇಷ ಜಾಗವನ್ನ ಕೂಡ ನಾವು ಇಲ್ಲಿ ನೋಡ್ತೀವಿ. ಹಾಗೇನೆ ಅವರ ಒಂದು ಸ್ಮರಣೆಯನ್ನ ತರುವಂತಹ ಸಾಕಷ್ಟು ನೆನಪುಗಳು ಕೂಡ ಈ ಮನೆಯಲ್ಲಿ ನಾವು ಕಾಣ್ತೀವಿ. ಇನ್ನು ರಾಯರು ಆ ರಾಯರ ಪ್ರಿಯ ಶಿಷ್ಯ ಅಪ್ಪಣ್ಣಾಚಾರ್ಯ ರಾಯರು ಇಲ್ಲಿಗೆ ಭೇಟಿಯನ್ನ ಕೊಡ್ತಾ ಇದ್ರು. ಇವರ ಮನೆಯಲ್ಲಿ ಅವರು ವಿಶ್ರಾಂತಿಯನ್ನ ಪಡಿ ಪಡ್ತಾ ಇದ್ರು. ಇವರ ಮನೆಯಲ್ಲಿ ವಿಶ್ರಾಂತಿ ಪಡಿತಾ ಇದ್ದಂತಹ ಜಾಗ ಕೂಡ ಇದೆ. ಆ ಜಾಗವನ್ನ ನಾವೀಗ ನೋಡ್ತೀವಿ ಆ ವಿಡಿಯೋದಲ್ಲಿ. ಅವರ ಒಂದು ಜೊತೆ ಅವರು ಯಾವ ರೀತಿಯಾಗಿ ಅವರು ಪ್ರಿಯ ಶಿಷ್ಯರಾಗಿದ್ರು ಅನ್ನೋ ಒಂದು ಚಿತ್ರಗಳು, ಹಾಗೆ ಅವರು ಕುಳಿತು ಜಪವನ್ನ ಮಾಡ್ತಾ ಇದ್ದದ್ದು, ವಿಶ್ರಾಂತಿಯನ್ನ ಪಡಿತಾ ಇದ್ದಂತಹ ಜಾಗವನ್ನ ನಾವೀಗ ವಿಡಿಯೋದಲ್ಲಿ ನೋಡ್ತಾ ಇದ್ವಿ. ಇದೇ ಜಾಗದಲ್ಲಿನೇ ರಾಯರು ಕುಳಿತು ವಿಶ್ರಾಂತಿಯನ್ನ ಪಡಿತಾ ಇದ್ರು. ಎಲ್ಲಿ? ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ. ಇನ್ನು ನೋಡಿ, ನಾವೀಗ ನೋಡ್ತಾ ಇದ್ವಲ್ಲ, ಈ ಪವಿತ್ರ ಜಾಗದಲ್ಲೇನೆ ಆ ಸಗಣಿಯಿಂದ ಸಾರಿಸಿ, ಹಾಗೇನೆ ಇಲ್ಲಿ ಬರುವಂತಹ ಭಕ್ತಾದಿಗಳು ತಮ್ಮ ಕೈಲಾದಷ್ಟು ದಕ್ಷಿಣೆಯನ್ನ ಇಲ್ಲಿ ಕೂಡಿ ಹಾಕಿದ್ದಾರೆ. ಹಾಗೇನೆ ಇಲ್ಲಿ ತಲೆಬಾಗಿ ನಮಸ್ಕಾರವನ್ನ ಕೂಡ ಮಾಡ್ತಾ ಇರ್ತಾರೆ. ಅದನ್ನ ನಾವು ಕೂಡ ನೋಡಿದ್ವಿ ಈ ಜಾಗಕ್ಕೆ ಭೇಟಿಯನ್ನ ಕೊಟ್ಟಿ ಕೊಟ್ಟಾಗ. ರಾಯರ ಬೃಂದಾವನ ಏಕಶಿಲೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬಿಚ್ಚಾಲಿಯಲ್ಲಿಯೇ ಈ ಒಂದು ರಾಯರ ನಿರ್ಮಾ ಬಿಚ್ಚಾಲಿಯಲ್ಲಿಯೇ ಬಂದು ನಾನು ನೆಲೆಸುತ್ತೇನೆ ಅಂತ ರಾಯರು ಆ ಕನಸಿನಲ್ಲಿ ಅಪ್ಪಣ್ಣಾಚಾರ್ಯರಿಗೆ ಹೇಳಿದ್ರಂತೆ. ಆ ಸ ಆ ಕಾರಣಕ್ಕಾಗಿನೇ ಅಪ್ಪಣ್ಣಾಚಾರ್ಯರು ಆ ಬಿಚ್ಚಾಲಿಯಲ್ಲಿ ಕೂಡ ಆ ರಾಯರ ಒಂದು ಏಕಶಿಲಾ ಬೃಂದಾವನ ಬೃಂದಾವನವನ್ನ ನಿರ್ಮಾಣ ಮಾಡ್ತಾರೆ. ಈ ಜಾಗಕ್ಕೇನೆ ಕರ್ನಾಟಕದ ಎರಡನೆಯ ಏನು ಭಾರತದಲ್ಲಿಯ ಎರಡನೆಯ ಮಂತ್ರಾಲಯ ಅಂತಾನೆ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ ಈ ಜಾಗ. ಇನ್ನು ಬಿಚ್ಚಾಲಿಯ ಬೃಂದಾವನ ಈ ರೀತಿಯಾಗಿ ನಿರ್ಮಾಣ ಆಯಿತು. ಇಲ್ಲಿ ನಾವು ನೋಡ್ತಾ ಇದೀವಲ್ಲ ಬೃಂದಾವನದ ಅದ್ಭುತ ದೃಶ್ಯ. ಹಾಗೆ ಅಲ್ಲಿ ಇರ್ತಕ್ಕಂತಹ ಮತ್ತಷ್ಟು ದೇವರ ವಿಗ್ರಹಗಳನ್ನ ಇಲ್ಲಿ ಕೂಡ ಆ ಯಾವುದೇ ಸಂದರ್ಭಗಳಲ್ಲೂ ಕೂಡ, ವಿಶೇಷ ಸಂದರ್ಭಗಳಲ್ಲೂ ಕೂಡ ಈ ಎಲ್ಲ ಆ ಜಾಗಗಳಿಗೂ ಕೂಡ ವಿಶೇಷವಾದಂತಹ ಪೂಜೆ, ಅಲಂಕಾರ ಎಲ್ಲವೂ ಕೂಡ ನಡೆಯುತ್ತೆ. ನಾವಿಲ್ಲಿ ಆ ಜಪದ ಕಟ್ಟೆ ನೋಡ್ತೀವಿ, ತುಳಸಿ ಕಟ್ಟೆ ನೋಡ್ತೀವಿ, ಹಾಗೆ ಹನುಮಂತನ ವಿಗ್ರಹವನ್ನ ಕೂಡ ನೋಡ್ತೀವಿ. ಇದು ಏಕಶಿಲಾ ಮೂರ್ತಿಯನ್ನ ಕೂಡ, ರಾಯರ ಏಕಶಿಲಾ ಮೂರ್ತಿಯನ್ನ ಕೂಡ ನೋಡ್ತೀವಿ. ಆ ಅಲ್ಲಿ ಆ ಶಿಷ್ಯಂದಿರ ಜೊತೆ ಭಿಕ್ಷಾಟನೆಯನ್ನ ಮಾಡ್ತಾ ಅವರು ಇಲ್ಲಿ ಆ ನೆಲೆಸಿದ್ರು, ಹಾಗೆ ಅಲ್ಲಿ ಆ ಶಿಷ್ಯರಿಗೆ ಬೋಧನೆಯನ್ನ ಮಾಡ್ತಾ ಇದ್ರು ಅನ್ನೋದನ್ನ ಕೂಡ ನಾವು ಕೇಳ್ಪಡ್ತೀವಿ. ಬಿಚ್ಚಾಲಿಯಲ್ಲಿ ಇರ್ತಕ್ಕಂತಹ ಈ ದೇವಾಲಯದಲ್ಲೇನೆ ರಾಯರು ಆ ಪ್ರತಿನಿತ್ಯ ಆ ತುಂಗಭದ್ರಾ ನದಿಯಲ್ಲಿ ಮಿಂದು ನಂತರ ತನ್ನ ಕುಲದೇವತೆಯಾದ ಬಿಚ್ಚಾಳಮ್ಮನ ದೇವಾಲಯದಲ್ಲಿ ನಮಸ್ಕಾರವನ್ನ ಮಾಡಿ ಆ ನಂತರ ಜಪದ ಕಟ್ಟೆಯ ಮೇಲೆ ಕುಳಿತು ಅವರು ತಪಸ್ಸನ್ನ ಮಾಡ್ತಾ ಇದ್ರು ಅನ್ನೋದನ್ನ ಕೂಡ ನಾವು ಕೇಳ್ಪಡ್ತೀವಿ. ಇನ್ನು ಈ ಒಂದು ದೇವಾಲಯದ ವಿಶೇಷತೆ ಏನು ಅಂದ್ರೆ ಕೇವಲ ಬೆಲ್ಲ ಮತ್ತು ಬಾಳೆಹಣ್ಣಿನಿಂದನೇ ಈ ದೇವಾಲಯವನ್ನ ನಿರ್ಮಾಣ ಮಾಡಿದ್ದಾರೆ ಅನ್ನೋದನ್ನ ಕೂಡ ನಾವು ದೇವಾಲಯದ ಆವರಣದಲ್ಲಿ ಕಾಣ್ತೀವಿ.
ರಾಯರು ಅಪ್ಪಣ್ಣಾಚಾರ್ಯರ ಕನಸಿನಲ್ಲಿ ಕಾಣಿಸಿಕೊಂಡು ತನಗಾಗಿ ಇಲ್ಲಿ ಏಕಶಿಲಾ ಬೃಂದಾವನ ನಿರ್ಮಾಣ ಮಾಡು, ನಾನು ಇಲ್ಲಿಯೇ ಬಂದು ನೆಲೆಸುತ್ತೇನೆ, ನೀನು ಇಷ್ಟು ದೂರ ಬರ್ಬೇಕಾಗಿಲ್ಲ ಅಂತ ಹೇಳಿದ್ರು. ಆ ನಂತರ ಅಪ್ಪಣ್ಣಾಚಾರ್ಯರು ಇಲ್ಲಿ ರಾಯರ ಏಕಶಿಲಾ ಬೃಂದಾವನವನ್ನ ನಿರ್ಮಾಣ ಮಾಡ್ತಾರೆ. ರಾಯರ ಎರಡನೇ ಮಂತ್ರಾಲಯ ಎಂಬುದಾಗಿ ಕೂಡ ಬಿಚಾಲಿಯಲ್ಲಿರ್ತಕ್ಕಂತಹ ಬೃಂದಾವನ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಇಲ್ಲಿಯೇ ರಾಯ ರಾಘವೇಂದ್ರ ಸ್ವಾಮಿಗಳ ಮನೆಯ ದೇವರು ಅಥವಾ ಕುಲದೇವತೆಯಾದಂತಹ ಬಿಚ್ಚಾಳಮ್ಮ ದೇವಸ್ಥಾನ ಕೂಡ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಗೋಶಾಲೆ ಇದೆ, ಅನ್ನದಾನ ಕೂಡ ಭಕ್ತರಿಗೆ ನಡೀತಾ ಇರುತ್ತೆ. ಯಾರೆಲ್ಲ ಮಂತ್ರಾಲಯಕ್ಕೆ ಭೇಟಿಯನ್ನ ಕೊಡ್ತಾರೋ ಅವರೆಲ್ಲರೂ ಕೂಡ ತಪ್ಪದೆ ಬಿಚ್ಚಾಳಮ್ಮನ ದರ್ಶನಕ್ಕೂ ಕೂಡ ಬಂದು ನೋಡ್ತಾರೆ. ಹಾಗೆ ಪಂಚಮುಖಿ ಆಂಜನೇಯನ ದರ್ಶನಕ್ಕೂ ಕೂಡ ಬರ್ತಾರೆ. ಓನ್ ವೆಹಿಕಲ್ ವ್ಯವಸ್ಥೆ ಇದ್ರೆ ತಮ್ಮದೇ ಆದಂತಹ ಕಾರುಗಳಲ್ಲಿ ಹೋಗ್ತಾರೆ, ಅಥವಾ ಈ ಕಾರ್ ಇಲ್ಲ ಅಂದ್ರೆ ಇಲ್ಲಿ ಆ ಶೇರ್ ಆಟೋ ವ್ಯವಸ್ಥೆ ಕೂಡ ಇದೆ. ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಶೇರ್ ಆಟೋ ಮೂಲಕ ಕೂಡ ನಾವು ಈ ಲೋಕಲ್ ಅಲ್ಲಿ ಇರ್ತಕ್ಕಂತಹ ದೇವಾಲಯಗಳಿಗೆ ಭೇಟಿಯನ್ನ ಕೊಡಬಹುದು. ರಾಘವೇಂದ್ರ ಸ್ವಾಮಿಗಳು ಮತ್ತು ಅಪ್ಪಣ್ಣಾಚಾರ್ಯಗಳಲ್ಲಿ ಅಪ್ಪಣ್ಣಾಚಾರ್ಯಗಳು ಅನೇಕ ಗ್ರಂಥಗಳನ್ನ ಕೂಡ ರಚನೆ ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಬೃಂದಾವನಸ್ಥರಾದ ಮೇಲೆ ಬೃಂದಾವನಸ್ಥರಾದ ಮೇಲೆ ಪ್ರತಿನಿತ್ಯ ಅಪ್ಪಣ್ಣಾಚಾರ್ಯರು ಕಷ್ಟಪಟ್ಟು ತುಂಗಭದ್ರಾ ನದಿಯನ್ನ ದಾಟಿ ರಾಯರ ದರ್ಶನಕ್ಕಾಗಿ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ರಾಯರು ಕನಸಿನಲ್ಲಿ ಕಾಣಿಸಿಕೊಂಡು ಇಲ್ಲೊಂದು ಬೃಂದಾವನ ನಿರ್ಮಾಣ ಮಾಡು, ನಾನು ತಪಸ್ಸು ಮಾಡ್ತಾ ಇದ್ದಂತಹ ಜಾಗದಲ್ಲಿ ಜಪದ ಕಟ್ಟೆಯ ಮೇಲೆ ಒಂದು ಬೃಂದಾವನವನ್ನ ನಿರ್ಮಾಣ ಮಾಡು, ನಾನು ಅಲ್ಲಿಯೇ ಬಂದು ನೆಲೆಸುತ್ತೇನೆ ಎಂದು ಹೇಳಿದಾಗ ಅಪ್ಪಣ್ಣಾಚಾರ್ಯರು ಇಲ್ಲಿ ಏಕಶಿಲೆಯ ಬೃಂದಾವನವನ್ನು ನಿರ್ಮಾಣ ಮಾಡಿದರು ಎನ್ನುವಂತಹ ಇತಿಹಾಸ ನಮ್ಗೆ ಹೇಳುತ್ತೆ. ಪ್ರತಿನಿತ್ಯ ಮಂತ್ರಾಲಯಕ್ಕೆ ಭೇಟಿ ಕೊಡ್ತಾ ಇದ್ದಂತಹ ಆ ಸಂದರ್ಭದಲ್ಲಿ ಮತ್ತೊಂದು ಬೃಂದಾವನ ನಿರ್ಮಾಣ ಮಾಡಿದಂತಹ ಸಂದರ್ಭದಲ್ಲಿ ಇದು ಮತ್ತೆ ಆ ಕರ್ನಾಟಕದ ಎರಡನೆಯ ಮಂತ್ರಾಲಯ ಎಂಬುದಾಗಿ ಕೂಡ ಈಗ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ತುಂಗಭದ್ರಾ ನದಿಯ ದಡದ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಬಿಚ್ಚಾಳಮ್ಮ ದೇವಿಯ ವಿಗ್ರಹ ಪ್ರತಿಷ್ಠಾಪನೆಯನ್ನ ಕೂಡ ಮಾಡಿದ್ರು. ಹಾಗೇನೆ ಜಪದ ಕಟ್ಟೆ ಬಿಚ್ಚಾಳಿ ಅಪ್ಪಣ್ಣಾಚಾರ್ಯ ಸೇವಾ ಟ್ರಸ್ಟ್ ನಿಂದ ನಡೆಯಿತು. ಬಿಚ್ಚಾಳಿ ಅಪ್ಪಣ್ಣಾಚಾರ್ಯ ಸ್ಥಾಪಿಸಿದ ಏಕಶಿಲಾ ಬೃಂದಾವನ ಇಂದು ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಬಿಚ್ಚಾಳಿ ಮಹತ್ವೆಯನ್ನ ತಿಳ್ಕೊಂಡ್ವಿ. ಹಾಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆ ಒಂದು ದೇವಾಲಯದ ಭೇಟಿಯ ಸಂದರ್ಭದಲ್ಲಿ ಬಿಚ್ಚಾಳಿಯ ಒಂದು ಐತಿಹಾಸಿಕ ಮಹತ್ವ, ಹಾಗೆ ತುಂಗಭದ್ರಾ ನದಿಯ ದಡದ ಮೇಲೆ ನಾವು ಯಾವೆಲ್ಲ ಸ್ಥಳಗಳನ್ನ ಕಾಣಬಹುದು, ಯಾವೆಲ್ಲ ನಾವು ವಿಷಯಗಳನ್ನ ತಿಳಿದುಕೊಳ್ಳಬಹುದು ಎಂಬುದನ್ನ ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಅದ್ಭುತವಾದಂತಹ ಅನುಭವ ಮಂತ್ರಾಲಯಕ್ಕೆ ಭೇಟಿ ಕೊಟ್ಟಂತಹ ಆ ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆ ಅನುಭವಗಳ ಜೊತೆಗೆ ಇಲ್ಲಿನ ಐತಿಹಾಸಿಕ ಮಹತ್ವ ಹಾಗೆ ಸ್ಥಳ ಪುರಾಣವನ್ನ ಕೂಡ ತಿಳಿದುಕೊಂಡಿದ್ದೀವಿ. ಮತ್ತೆ ಭೇಟಿಯಾಗೋಣ. ಆ ಅದಕ್ಕೆ ಮುಂಚೆ ಆ ರಾಯರ ಈ ಬೃಂದಾವನದ ವಿಶೇಷತೆಗಳನ್ನ ಅರ್ಚಕರ ಮಾತುಗಳಲ್ಲಿ ಕೇಳಿ.
ಅಪ್ಪಣ್ಣಾಥರಿಗೆ ಪ್ರೋಕ್ಷಣೆ ಮಾಡ್ತಾ ಬಿಸಿ ಬಿಸಿಯಾಗಿ ಅನ್ನ ಆಗ್ತಾ ಇತ್ತು. ಆ ತಾಣಕ್ಕೆ ಭಿಕ್ಷಾಲಯ ಅಂದ್ರೆ ಮಕ್ಕಳೆಲ್ಲ ತಗೊಂಬರೋ ಭಿಕ್ಷಾ ಲಯ ಮೀನ್ಸ್ ಸಂಸ್ಕೃತದ ಬೆಂಕಿ ಅಂತ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿ ಅವರು ಇಲ್ಲಿ ಬಂದು ಹದಿಮೂರು ವರ್ಷಗಳ ಕಾಲ ಇಲ್ಲೇ ಇದ್ರು ಅಪ್ಪಣ್ಣಾಥ ಜೊತೆಯಲ್ಲಿ. ಆ ಹದಿಮೂರು ವರ್ಷ ಇದ್ದ ಕಾಲದಲ್ಲಿ ಈ ಬೃಂದಾವನ ಕಾಣ್ತಾ ಇದೆ ನಿಮಗೆ. ಈ ಜಾಗದಲ್ಲಿ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು ಕೂತ್ಕೊಂಡ್ಬಿಟ್ಟು ಹದಿಮೂರು ವರ್ಷಗಳ ಕಾಲ ಹೋಮ ಜಪ ತಪ ಮಾಡ್ತಕ್ಕಂಥ ಸ್ಥಳ. ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬಾ ಜಾಗೃತವಾದ ಸ್ಥಳ ಇದು. ಇದಕ್ಕೊಂದು ಏಕಶಿಲಾ ಬೃಂದಾವನ ಅಂತ ಹೇಳ್ತಾರೆ. ಏಕಶಿಲಾ ಅಂದ್ರೆ ಒಂದೇ ಕಲ್ಲಲ್ಲಿ ಮಾಡಿರ್ತಕ್ಕಂಥ ಬೃಂದಾವನ. ಚೆನ್ನಾಗಿ ನೋಡಿ, ಒಂದೇ ಕಲ್ಲು. ಈ ನೀವು ನೋಡ್ತಕ್ಕಂಥ ಬೃಂದಾವನ ಅಪ್ಪಣ್ಣಾಚ ಬೃಂದಾವನ ಅಲ್ಲ ಇದು. ಅಪ್ಪಣ್ಣಾಚ ಪ್ರತಿಷ್ಠಾಪನೆ ಮಾಡಿದ ರಾಯರು ಏಕಶಿಲಾ ಬೃಂದಾವನ. ಇವತ್ತಿಗೂ ಬೆಳಿಗ್ಗೆ ನಾಲ್ಕೂವರೆ ಸುಮಾರು ಅಪ್ಪಣ್ಣಾಥರ ಮತ್ತು ರಾಯರು ಇಲ್ಲಿ ಬಂದು ಇವತ್ತಿಗೂ ಸ್ನಾನ ಮಾಡಿ ಹೋಗ್ತಾರೆ ಅಂತ ಪ್ರತೀತಿ ಇದೆ. ನೀವೆಲ್ಲ ಟಿವಿ ಸೀರಿಯಲ್ ನೋಡಿರ್ಬೋದು, ಅಪ್ಪಣ್ಣಾಥರು ಬರ್ತಾ ಇರ್ತಾರೆ, ನದಿ ದಾರಿ ಬಿಟ್ಟರೆ ನೋಡಿರ್ಬೋದು. ಆ ಜಾಗ ಇದೇ ಜಾಗನೇ. ಇಲ್ಲಿಂದ ಅಪ್ಪಣ್ಣಾಚರ ಮಂತ್ರಾಲಯಕ್ಕೆ ಹೋದ್ಮೇಲೆ ಮಂತ್ರಾಲಯ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದು ಹೋಗಿರುತ್ತೆ. ಆ ಬೃಂದಾವನ ನೋಡಿ ಕ್ಷಣವೇ ಅಪ್ಪಣ್ಣಾಚ ಮೂರ್ತು ಕೆಳಗಡೆ ಬೀಳ್ತಾರೆ. ಆಗ ರಾಯರು ಬೃಂದಾವನ ಒಳಗಿಂದ ಹೇಳ್ತಾರೆ, ಅಪ್ಪಣ್ಣ ಪ್ರತಿನಿತ್ಯ ನನ್ನ ದರ್ಶನಕ್ಕೆ ಮಂತ್ರಾಲಯಕ್ಕೆ ಬರ್ಬೇಡ, ನಾನು ಹದಿಮೂರು ವರ್ಷಗಳ ಕಾಲ ಇಲ್ಲಿ ಕೂತ್ಕೊಂಡು ಹೋಮ ಜಪ ತಪ ಮಾಡ್ತಾ ಇದ್ದೆ ಬಿಚ್ಚಾಲಿ ಒಳಗೆ. ಆ ಜಾಗದಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡು, ನಿನ್ನ ಜಾಗಕ್ಕೆ ನಾನೇ ಬರ್ತೇನೆ ಅಂತ ಹೇಳಿದಾಗ ತಿರ್ಗಾ ಅಪ್ಪಣ್ಣಾಥರ ಮಂತ್ರಾಲಯದಲ್ಲಿಗೆ ಬಂದು ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರೆ ಜ್ಯೋತಿ ರೂಪದಲ್ಲಿ ಬಂದ ಅಪ್ಪಣ್ಣಾಥರಿಗೆ ದರ್ಶನ ಕೊಟ್ಟು ರಾಯರಿಗೆ ಪ್ರತಿನಿತ್ಯ ಊಟ ಮಾಡೋ ಸಮಯದಲ್ಲಿ ಕಡಲೆಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡೆ ಬಂದ್ರೆ ತುಂಬಾ ಇಷ್ಟ. ಅಪ್ಪಣ್ಣಾಥರ ಕೂತು ರುಬ್ಬುತ್ತಾ ಇದ್ರು. ಯೂಸ್ ಮಾ ಒಳಕಲ್ ರುಬ್ಕೊಂಡು ಮೇಲಿದೆ, ಹೋಗ್ತಾ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಅಪ್ಪಣ್ಣಾಥರ ವಂಶಸ್ಥರು ಈಗೂ ಇದಾರೆ. ಅವ್ರ ಅಷ್ಟೋತ್ತರ ಶತಸೇವಾ ಪ್ರತಿನಿತ್ಯ ಬಂದಂತ ಭಕ್ತರಿಗೆ ಅನ್ನದಾನ ಮಾಡ್ತಾರೆ. ಪ್ರತಿನಿತ್ಯ ಒಂದು ಸಾವಿರ ಜನ ಅನ್ನದಾನ ಆಗತ್ತೆ. ಆಕ್ಚುಲಿ ಈ ದಿನ ಅನ್ನದಾನ ಇರ್ತಾ ಇತ್ತು. ಯಾಕಂದ್ರೆ ಇವತ್ತು ಏಕಾದಶಿ ಅನ್ನದಾನ ಮಾಡಬಾರ್ದು, ಮತ್ತೆ ಅನ್ನದಾನ ಕೊಡ್ಲೇಬೇಕಂತ ಯಾರಿಗೇನು ಫೋರ್ಸ್ ಇಲ್ಲ. ನಾವೇನ್ ದುಡ್ಡಿಗೆ ಕೂತ್ಕೊಂಡು ಭಿಕ್ಷೆನೂ ಬೇಡ್ತಾ ಇಲ್ಲ. ನಿಮ್ಗೆ ಇಷ್ಟ ಇತ್ತು ಅಂದ್ರೆ ಕೊಡ್ಬೋದು. ಇಲ್ಲಿ ನೂರ ಎಂಟು ರೂಪಾಯಿ ಕೊಟ್ರೆ ಒಂದಿನ ಜನರಲ್ಲಿ ಪಂಚಾಮೃತ ಆಗತ್ತೆ, ಕೊಡ್ಬೋದು, ರಿಸೀಟ್ ಕೊಡ್ತಾರೆ. ಬಟ್ ಅನ್ನದಾನಕ್ಕೆ ಹೋಗಲ್ಲ. ನಿಮ್ಗೆ ಅನ್ನದಾನ ಮಾಡ್ಬೇಕು ಅಂತ ನಿಮ್ ಮನ್ಸಲ್ಲಿ ಇತ್ತಂದ್ರೆ ಐನೂರ ಎಂಟು ರೂಪಾಯಿ ಕೊಟ್ರೆ ಒಂದಿನ ಆಗತ್ತೆ. ಇಲ್ಲ ನೀವು ಸಾವಿರದ ಎಂಟು ಸಾವಿರದ ಐನೂರ ಎಂಟು ರೂಪಾಯಿ ಕೊಟ್ರೆ ಒಂದು ತಿಂಗಳ ಅನ್ನದಾನ ಮಾಡಿ. ಅದ್ರಲ್ಲಿ ಏನ್ ವಿಶೇಷ ಅಂದ್ರೆ ಮಕ್ಕಳ ವಿದ್ಯೆ, ಆಯುಷ್, ಆರೋಗ್ಯ, ಮದುವೆಗೋಸ್ಕರ ಪ್ರತಿ ಗುರುವಾರ ಗುರುವಾರ ನಾವಿಲ್ಲಿ ಹೋಮಗಳು ಮಾಡ್ತಾರೆ. ನಿಮ್ದೇನ ಪ್ರಾಬ್ಲಮ್ ಸಹ ಬರ್ಕೋತಾರೆ, ಮತ್ತೆ ನೀವು ದುಡ್ಡೇ ಕೊಡ್ಬೇಕಂತ ಇಲ್ಲ, ಆನ್ಲೈನ್ ಸಹ ಮಾಡ್ಬೋದು. ಐದ್ ಸಾವಿರದ ಎಂಟು ಕೊಟ್ರೆ ಒಂದು ವರ್ಷ ತನಕ ಅನ್ನದಾನ ಆಗತ್ತೆ. ಮನೆ ಹೊರಗಡೆ, ಆಫೀಸ್, ದುಡ್ಡು, ಮದುವೆ, ನಾಗದೋಷ, ಸಂತಾನ, ಉದ್ಯೋಗ ಹತ್ತತ್ರ ನೂರ್ ಪರ್ಸೆಂಟ್ ಒಳಗೆ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಖಂಡಿತ ಮುಗಿದೋಗತ್ತೆ. ಕೆಲವೊಂದ್ ಜನ ನಮಗ್ ಫೋನು ಮಾಡಿ ಹೇಳ್ತಾ ಇದ್ದಾರೆ, ಸ್ವಾಮಿ ನೀವ್ ಹೇಳಿದ ಆಗಿದೆ ಅಂತ. ನಾವು ಮಾಡೋದು ಏನೂ ಇಲ್ಲ. ರಾಯರಿಗೆ ಇಷ್ಟವಾದ ಮಂತ್ರ ಸಾವಿರದ ಎಂಟು ಸಾವಿರ ಲಾಸ್ಟ್ ಒಂದೇ ಹೇಳ್ತೇನೆ ನಿಮ್ಗೆ. ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಬಾರ್ದು ಅಂತ ನಾವು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೋತೀವಿ. ಇದ್ರೆ ನನಗ್ ಗೊತ್ತಿಲ್ಲ, ನಾನು ಒಪ್ಕೋತಾರೆ, ರಾಯರಿಗೆ ಗೊತ್ತಿದ್ರೆ ಆಮೇಲೆ ನಿಮ್ಮ ಪ್ರಾಬ್ಲಮ್ಸ್ ನ ಬರ್ಕೋತಾರೆ. ನಾ ಸುಮ್ಮನೆ ಹೇಳಿದೆ ದುಡ್ಡು ಕೊಟ್ಟು ಹೋದ್ರೆ ಅಂತಲ್ಲ, ವಿತ್ತಿನ ಹದಿನೈದು ದಿನ ಎರಡು ಇಪ್ಪತ್ತು ದಿನಕ್ಕೆ ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗತ್ತಿಲ್ಲ. ಫೋನ್ ಕೂಡ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ ತಗೊಳ್ಳಿ, ದಯವಿಟ್ಟು ಅನ್ನದಾಸರಿ ತೀರ್ಥ ಕೊಡ್ತಾರೆ ತಗೊಳ್ಳಿ.
Another one is one.